ಹಾಯ್ ಫ್ರೆಂಡ್ಸ್, ಇದು ನೋಡ್ತಾ ಇರೋದು 60ನೇ ದಿನದ ಕಬ್ಬು ಲಾವಣಿ. 60ನೇ ದಿನಕ್ಕೆ ನಾವು ಸ್ಪ್ರೇ ಕೊಡ್ತಾಯಿದ್ದೀವಿ. ಇವಾಗಲೇ ಹಿಂದಿನ ವಿಡಿಯೋದಲ್ಲಿ ನೋಡಿದ ಹಾಗೆ ನೀವು ನಾವು ಪೂರಕ ಗೊಬ್ಬರವನ್ನು, ಫರ್ಟಿಲೈಸರನ್ನು ಹಾಕಿದ್ವಿ. ಇವಾಗ ಸ್ಪ್ರೇ ಮುಖಾಂತರ ಕೊಡ್ತಾ ಇರೋ ಗೊಬ್ಬರ. ಇದರಲ್ಲಿ ಏನೇನು ಬಳಸಿದ್ದೀವಿ ಅಂತ ನಾನು ಈ ಭಾಗ ನಿಮಗೆ ಹೇಳ್ತೀನಿ. ಇವಾಗ ಬಳಸ್ತಾ ಇರೋ ಫರ್ಟಿಲೈಸರ್ ನೋಡ್ಬೋದು, ಸ್ಪ್ರೇಗಾಗಿ ಬಳಸ್ತಾ ಇದ್ದೀವಿ ಪ್ಯೂರ್ ಮ್ಯಾಜಿಕ್ ಅಂತ. ಇದು ಮ್ಯಾಗ್ನೇಸಿಯಂ ಸಲ್ಫೇಟ್, ಪ್ರೋಜೀಪ್, ಇದು ಜಿಬ್ರಾಲಿಕ್ ಆಸಿಡ, ಇದು 1261, ಆಮೇಲೆ ಟಿಗರ್ ಅಂತ ಬರುತ್ತೆ. ಇದು ಹೆಕ್ಸಾ ಕೆನಜಾಲ್ ಕಂಟೆಂಟ್ ಇರುತ್ತೆ, ಫಂಗಿಸೈಡ್ ಆಗಿ ವರ್ಕ್ ಮಾಡುತ್ತೆ. ಇದು ಬಯೋ 20 ಜೈ ಕಿಸಾನ್ದು, ಇದು ನ್ಯೂಟ್ರಿಯೆಂಟ್ ವ್ಯಾಲ್ಯೂವನ್ನು ಹೊಂದಿದೆ. ನೋಡ್ಬೋದು ಏನೇನು ಕಂಟೆಂಟ್ ಇದೆ ಅಂತ. ಇವನ್ನೆಲ್ಲ ನಾವು 10 10 ಪಂಪ್ಗಳಾಗಿ ಮಾಡಿ ಸದ್ಯಕ್ಕೆ ಸ್ಪ್ರೇ ಮಾಡ್ತಾಯಿದ್ದೀವಿ. 60ನೇ ದಿನದ ಸ್ಪ್ರೇ. ಕಬ್ಬು ಈ ಥರ ಇದೆ. ಮತ್ತು ಭೇಟಿ ಆಗೋಣ ಫ್ರೆಂಡ್ಸ್. ಎಕರೆಗೆ 100 ಟನ್ ಕಬ್ಬು ಹೇಗೆ ಮಾಡೋದು ಅನ್ನೋದು ಇದು 60 ದಿನದ ಸ್ಪ್ರೇ. ಮತ್ತು ಮುಂದಿನ ವೀಡಿಯೋದಲ್ಲಿ ಏನು ಮಾಡಬೇಕಂತ ಹೇಳ್ತೀನಿ. ಧನ್ಯವಾದಗಳು.